ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಅತಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಮೂವರು ಹೆಚ್ಚುವರಿ ಡಿ ಸಿ ಎಂ ಅನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ಟೀಮ್ ಈಗಾಗಲೇ ಹಠ ಹಿಡಿದು ಕುಳಿತಿದೆ. ನಾವು ಹೈಕಮಾಂಡ್ ಬಳಿನೇ ಈ ವಿಚಾರವನ್ನು ಹೇಳ್ತೀವಿ, ನಾವು ಸುಮ್ಮನೆ ಇರೋದಿಲ್ಲ, ಈ ಬಾರಿ ಕೊಡಲೇಬೇಕು, ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆ ಹೊತ್ತಿಗೆ ಮೂವರನ್ನು ಡಿ ಸಿ ಎಂ ಮಾಡಲೇಬೇಕು, ಇಲ್ಲಾಂದರೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಾವು ಉತ್ತಮ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸಿದ್ದರಾಮಯ್ಯನವರ ಆಪ್ತ ಬಳಗದ ಸಚಿವರು, ಎಮ್ ಎಲ್ ಎಗಳು ಒತ್ತಡವನ್ನು ಹಾಕ್ತಾನೆ ಇದ್ದಾರೆ. ಇದರ ನಡುವೆ ಸಿ ಎಂ ಬದಲಾಗಬೇಕಂತೆ ಹಾಗೆ ಹೀಗೆ ಅಂತ ಅಂತಕ್ಕಂಥ ಸುದ್ದಿಗಳು ಕೂಡ ಬಿತ್ತರವಾಗ್ತಾ ಇದೆ. ಆದರೆ ಇಷ್ಟೆಲ್ಲ ಜಂಜಾಟಗಳ ನಡುವೆನೂ ಸಿ ಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ಬಳಿ ಒಂದು ಮಹತ್ವದ ವಿಚಾರವನ್ನು ಚರ್ಚೆ ಮಾಡಿ ಬಂದಿದ್ದಾರೆ. ಅದು ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡುತ್ತಿರೋದು ಮತ್ತು ಸದ್ದಿಲ್ಲದೆ ತಮ್ಮ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಇದು ಸಿದ್ದರಾಮಯ್ಯನವರ ತೀರ್ಮಾನ ಅಲ್ಲ, ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಿರುವಂತಹ ತೀರ್ಮಾನ. ಸಿದ್ದರಾಮಯ್ಯನವರು ಮೊನ್ನೆ ದೆಹಲಿಗೆ ಹೋಗಿದ್ದಾಗ ಕಾಂಗ್ರೆಸ್ ಹೈಕಮಾಂಡ್ ಇದೇ ವಿಚಾರವನ್ನು ಸಿದ್ದರಾಮಯ್ಯನವ್ರ ಬಳಿ ಹೇಳಿರೋದು. ಲೋಕಸಭಾ ಚುನಾವಣೆ ಮುಗೀತು, ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಸರಿಯಾಗಿ ಕೆಲಸ ಮಾಡಿಲ್ವೋ ಅಂದರೆ ಮಿನಿಸ್ಟ್ರುಗಳು, ಅವ್ರನ್ನೆಲ್ಲ ತೆಗೆದಾಕಿ ಹೊಸಬ್ರನ್ನ ಕರ್ಕೊಳ್ಳಿ, ಮತ್ತಷ್ಟು ಚಟುವಟಿಕೆಯಿಂದ ಕೆಲಸ ಮಾಡಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯನ್ನು ನೀಡಿದೆಯಂತೆ. ಕಾಂಗ್ರೆಸ್ ಹೈಕಮಾಂಡ್ನಿಂದಲೇ ಈ ಸೂಚನೆ ಬಂದಿದ್ದ ತಡ ಈಗ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಪುನರ್ರಚನೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತು ಕ್ಯಾಬಿನೆಟ್ ಪುನರ್ರಚನೆ ಮಾಡುವಾಗ ಅವರ ನಾಲ್ವರು ಆಪ್ತರಿಗೆ ಸಚಿವರನ್ನಾಗಿ ಮಾಡ್ತಾರೆ ಅನ್ನೋ ಚರ್ಚೆ ದೆಹಲಿ ಮಟ್ಟದಲ್ಲಿ ಈಗ ಹರಿದಾಡ್ತಾ ಇರೋದು. ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ Vinay Kulkarni, R V Deshpande, T B Jayachandra ಮತ್ತು ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಈ ನಾಲ್ವರಿಗೆ ಮಂತ್ರಿ ಭಾಗ್ಯ ದೊರಕತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಬಲ್ಲ ಮೂಲಗಳಿಂದ ಬಂದಿರುವಂಥ ಮಾಹಿತಿ. ಟಿ ಬಿ ಜಯಚಂದ್ರ ಇವರು ಕೂಡ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥವ್ರು. ಆರ್ ವಿ ದೇಶಪಾಂಡೆ ಸಿದ್ದರಾಮಯ್ಯನವರ ಆಪ್ತ ಸ್ನೇಹಿತ ಅಂತಾನೆ ಗುರುತಿಸ್ಕೊಂಡಿದ್ದಂಥವ್ರು. ಸಿದ್ದರಾಮೋತ್ಸವ ದಾವಣಗೆರೆಯಲ್ಲಿ ನಡೆದಾಗ ಅದಕ್ಕೆ ಸಿದ್ದರಾಮೋತ್ಸವ ಸಮಿತಿಗೆ ಆರ್ ವಿ ದೇಶಪಾಂಡೆ ಅವರೇ ಅಧ್ಯಕ್ಷರಾಗಿದ್ದು, ಅವರು ಕೂಡ ಸಿದ್ದು ಆಪ್ತ ಬಳಗದವರು. ಮತ್ತು ವಿನಯ್ ಕುಲಕರ್ಣಿ ಸಿದ್ದರಾಮಯ್ಯನವರ ಶಿಷ್ಯ ಅಂತಾನೆ ಗುರುತಿಸ್ಕೊಂಡಿರುವಂಥವ್ರು. ನರೇಂದ್ರ ಸ್ವಾಮಿ ಕೂಡ ಸಿದ್ದು ಶಿಷ್ಯ ಅಂತಾನೆ ಮೊದಲಿನಿಂದಾನೂ ಕರ್ಸ್ಕೊತಾ ಇದ್ದಾರೆ. ಈಗ ಈ ನಾಲ್ವರಿಗೆ ಸಿದ್ದರಾಮಯ್ಯನವರು ಮಂತ್ರಿ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ಆದರೆ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಿಂದ ಹೊರಗೆ ಬರುವವರು ಯಾರು ಅನ್ನೋದು ಇನ್ನೂ ಗುಟ್ಟಾಗೆ ಉಳಿದಿದೆ. ಯಾರು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದಕ್ಕೆ ಸರಿಯಾಗಿ ಕೆಲಸ ಮಾಡಿಲ್ವೋ ಅಥವಾ ಪಕ್ಷ ಅವರ ಕ್ಷೇತ್ರಗಳ ಹಿನ್ನಡೆಯನ್ನು ಅನುಭವಿಸಿದೆಯೋ ಅಂಥವರಿಗೆ ಕೋಕ್ ಕೊಡಲಾಗತ್ತೆ, ಆ ಜಾಗಕ್ಕೆ ಸಿದ್ದರಾಮಯ್ಯನವರ ಆಪ್ತರನ್ನು ಮಂತ್ರಿ ಮಾಡಲಾಗತ್ತೆ ಅನ್ನೋ ಚರ್ಚೆ ಭಾರಿ ಸದ್ದು ಮಾಡ್ತಾ ಇರೋದು. ಇದರ ನಡುವೆ ಬಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿರುವ ಜಾಗಕ್ಕೆ ಉತ್ತರ ಕರ್ನಾಟಕ ಭಾಗದವರನ್ನೇ ಮಂತ್ರಿ ಮಾಡಲಾಗತ್ತೆ, ಅಹಿಂದ ಸಮುದಾಯದವ್ರನ್ನೇ ಮಂತ್ರಿ ಮಾಡಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಬಿ ನಾಗೇಂದ್ರ ಅವರ ಜಾಗಕ್ಕೆ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಬರಬಹುದು. ಅವರು ಕೂಡ ಅಹಿಂದ ಸಮುದಾಯದವರು, ಅವರು ಉತ್ತರ ಕರ್ನಾಟಕ ಭಾಗದವರು. ಹೀಗಾಗಿ ನಾಗೇಂದ್ರ ಅವರಿಂದ ತೆರವಾಗಿರುವ ಸ್ಥಾನಕ್ಕೆ ರಾಘವೇಂದ್ರ ಹಿಟ್ನಾಳ್ ಅವರು ಬರ್ತಾರೆ. ಭ್ರಷ್ಟಾಚಾರದ ಆರೋಪ ತನಿಖೆ ಎದುರಿಸ್ತಾ ಇದ್ದಾರೆ. ಆ ತನಿಖೆ ಎಲ್ಲ ಮುಗಿದು ಏನು ರಿಪೋರ್ಟ್ ಬರುತ್ತೆ ಅದರ ಆಧಾರದ ಮೇಲೆ ಅವರು ಕ್ಯಾಬಿನೆಟ್ ಬರಬೇಕೋ ಬೇಡವೋ ಅನ್ನೋದನ್ನು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆದರೆ ಈಗ ಸದ್ಯಕ್ಕೆ ಬಿ ನಾಗೇಂದ್ರ ಅವರಿಂದ ತೆರವಾಗಿರುವ ಜಾಗಕ್ಕೆ ರಾಘವೇಂದ್ರ ಹಿಟ್ನಾಳ್ ಅವರನ್ನ ಕೂರಿಸಲಾಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ಮೂವರು ಡಿ ಸಿ ಎಂ ಬೇಕು ಅಂತ ಸಿದ್ದರಾಮಯ್ಯನವರ ಆಪ್ತರು ಭಾರಿ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತಾನೂ ಒತ್ತಡ ಬರ್ತಾ ಇದೆ. ಇದರೆಲ್ಲದರ ನಡುವೆ ಸಿದ್ದರಾಮಯ್ಯನವರು ಸದ್ದಿಲ್ಲದೆ ತಮ್ಮ ಸಂಪುಟ ಪುನರ್ರಚನೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಸಂಪುಟಕ್ಕೆ ತಮ್ಮ ಆಪ್ತರನ್ನೇ ತೆಗೆದುಕೊಳ್ತಾ ಇರೋದು ತುಂಬಾನೇ ಚರ್ಚೆಗೆ ಕಾರಣವಾಗಿದೆ.
ಇನ್ನು ಸಿದ್ದರಾಮಯ್ಯನವರ ಸಂಪುಟ ಪುನರ್ರಚನೆ ಆಗತ್ತಾ? ಸಂಪುಟ ಪುನರ್ರಚನೆ ವೇಳೆ ಅವರ ಆಪ್ತರಿಗೆ ಮಣೆ ಹಾಕ್ತಾರಾ? ಸಂಪುಟ ಪುನರ್ರಚನೆ ನಂತರ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಸೃಷ್ಟಿಯಾಗತ್ತಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ.